ಹಾಂ ಸರ್.
ಸುರಪುರ ತಾಲೂಕಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬರ ಪರಿಹಾರಕ್ಕೆ ನಮ್ಮ ಸರ್ಕಾರದಿಂದ ಒಂದು ಆ, ಯೋಜನೆ ಇತ್ತು, ಅವರಿಗೆ ಬರ ಪರಿಹಾರ ನೀಡೋದಕ್ಕೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ತಾಲೂಕಿನಲ್ಲಿ ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಲಾಗಿನ್ ಬರುತ್ತೆ. ಆ ಇದರಲ್ಲಿ ಗ್ರೀನ್ ಲಿಸ್ಟ್ ಅಂತ ಹೇಳ್ತಾರೆ. ಆ ಗ್ರೀನ್ ಲಿಸ್ಟ್ ಈಗ ಆಲ್ರೆಡಿ ನಾವು ಮೂ ನಾಲ್ಕು ದಿನದ ಕೆಳಗೆ ಅಪ್ರೂವಲ್ ಮಾಡಿದ್ವಿ, ಎಲ್ಲವನ್ನು ಅಪ್ರೂವಲ್ ಮಾಡಿ ಕಳಿಸ್ಕೊಟ್ಟಿದ್ವಿ. ಅದಕ್ಕೆ ಎಲ್ಲ ರೈತರಿಗೂ ಅದು ಅಪ್ರೂವಲ್ ಆಗಿರ್ತಕ್ಕಂಥ ಎಲ್ಲ ಪಟ್ಟಿ ಆ ಪ್ರಕಾರ ಎಲ್ಲ ರೈತರು ಕೂಡ ಒಬ್ಬೊಬ್ಬರಿಗೆ ಪರಿಹಾರ ನಿಧಿ ಪರಿಹಾರ ಧನ ಸಿಕ್ಕಿದೆ. ಈಗ ಮೂರು ಹಂತದಲ್ಲಿ ಇದು ಆ, ಪರಿಹಾರ ನಿಧಿ ಕೊಡ್ತಾ ಇದ್ವಿ. ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಲಿಸ್ಟು, ಅಂದರೆ that means ಅದು ಗ್ರೀನ್ ಲಿಸ್ಟ್ ಅಂತಾರೆ, ಗ್ರೀನ್ ಲಿಸ್ಟ್. ಆಮೇಲೆ ಇನ್ನೊಂದು ಆ, ಹೆಸರುಗಳ ತಿದ್ದುಪಡಿ, ಮಿಸ್ ಮ್ಯಾಚ್. ಮೂರನೆಯದು ಎಕ್ಸ್ಟೆಂಟ್ ತಿದ್ದುಪಡಿ, ಅದು ವಿ ಎ ಲಾಗಿನಾಗ ಬರ್ತದೆ. ಈ ಮೂರು ಹಂತದಲ್ಲಿ ನಾವು ಆ, ಪರಿಹಾರ ಕೊಡಲಿಕ್ಕೆ ಒಂದು ಪ್ರಯತ್ನ ನಡೆಸಿದ್ದೀವಿ. ಈಗ ಆಲ್ರೆಡಿ ಒಂದು ಗ್ರೀನ್ ಲಿಸ್ಟ್ ಪ್ರಕಾರ ಎಲ್ಲರಿಗೂ ಮುಟ್ಟಿದೆ. ಈಗ ನಮ್ಮ ಲಾಗಿನಲ್ಲಿ ಸರ್ವರ್ ಸಮಸ್ಯೆ ಇರೋದ್ರಿಂದ ಒಂಚೂರು ನಿಧಾನಗತಿಯಲ್ಲಿ ನಡೀತಾ ಇದೆ. ಒಂದು ವೇಳೆ ಅದೇನೋ ಸರ್ವರ್ ಕ್ಲಿಯರ್ ಆಯಿತು ಅಂತಂದರೆ ಆಲ್ಮೋಸ್ಟ್ ನಾವು ಎರಡು ದಿನದಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಆ, ಇನ್ನೊಂದು ಇನ್ನೊಂದು ವಾರದಲ್ಲಿ ಅನ್ನೋದ್ರೊಳಗಾಗಿ ಎಲ್ಲರಿಗೂ ತಾಲೂಕಿನ ಎಲ್ಲ ರೈತರುಗಳು ಬರ ಪರಿಹಾರ ಒಂದು ಕೊಡುವಂಥ ಒಂದು ಆ, ಸರ್ಕಾರದ ಉದ್ದೇಶವನ್ನು ನಾವು ನೆರವೇರಿಸ್ತಾ ಇದ್ದೀವಿ. Thank you.